ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವಂಥ ವಿಚಾರ ಏನು, ಡಿಸೆಂಬರ್ 8ನೇ ತಾರೀಕು ಚಳಿಗಾಲದ ಅಧಿವೇಶನ ಸುವರ್ಣಸೌಧದಲ್ಲಿ ನಡೆಯುವಂಥ ಒಂದು ಅಧಿವೇಶನಕ್ಕೆ ಪೂರ್ವಭಾವಿ ಸಭೆ ಇವತ್ತು ಉತ್ತರ ಕರ್ನಾಟಕದ ವೀರ ಯೋಧರ ಥರನೇ ಹೋರಾಟ ಮಾಡಿದಂಥ ರೈತ ಮುಖಂಡರುಗಳು ಮತ್ತು ರೈತರು ಏನು 3,500 ರೂಪಾಯಿ ಕೇಳಿದಂಥ ನಮ್ಮ ರೈತ ಕುಟುಂಬಗಳಿಗೆ 3,300 ರೂಪಾಯಿ, 2,000, 3,200 ರೂಪಾಯಿ ಕೊಡ್ತಾರೆ. ಫ್ಯಾಕ್ಟ್ರಿ 50,000 50 ರೂಪಾಯಿ ಕೊಡ್ತಾರೆ, ಮತ್ತು ಸರ್ಕಾರ 50 ರೂಪಾಯಿ ಕೊಡ್ತಾರೆ ಅಂತೇಳಿ ಭಿಕ್ಷೆ ಅಂತೇಳಿ ಏನು ಕೆಲವು ಸರ್ಕಾರ ಘೋಷಣೆ ಮಾಡ್ತು. ಅದಕ್ಕೆ ಕೆಲವು ಕಾಣದ ಕೈಗಳು ತಲೆಬಾಗ್ತು. ಅದನ್ನು ವಿರೋಧ ಪಡಿಸ್ತಾ ಈ ಸಭೆ ನಮಗೆ 3,500 ಪ್ರತಿ ಟನ್ಗೆ ಕಬ್ಬಿಗೆ ಸರ್ಕಾರ ಕೊಡಬೇಕು. ಜೊತೆಗೆ ಏನು ಇಳುವರಿ ಚೆಕ್ ಮಾಡ್ತೀವಿ ಅಂತ ಹೇಳ್ತಾರೆ. ಈ ಹಿಂದೆ ನಮ್ಮ ಭಾಗದಲ್ಲಿ ಮತ್ತು ಈಗ ಫ್ಯಾಕ್ಟ್ರಿಗಳು ಬರೋಕ್ಕಿಂತ ಫಸ್ಟು ಆಲೆ ಮನೆಗಳಿಗೆ ಏನು ತಗೊಂಡು ಕಬ್ಬನ್ನ ತೂಕಕ್ಕೆ ಒಂದು ಟನ್ಗೆ ಇಷ್ಟೊಂದು ಕಬ್ಬೆಳಿ ನಿಗದಿ ಮಾಡಿ ಕೊಡ್ತಾಯಿದ್ರು. ಆ ರೀತಿ ಸರ್ಕಾರ ಕೊಡಬೇಕು. ಸರ್ಕಾರ ಇಳುವರಿ ಬಂದರೆ ಕೊಡ್ತದೋ ಬಿಡ್ತದೋ ಗೊತ್ತಿಲ್ಲ. ನಮಗೇನು ಬೇಕು, ಪ್ರತಿ ಟನ್ಗೆ 3,500 ರೂಪಾಯಿ ನಿಗದಿ ಮಾಡಬೇಕು ಬೆಲೆನ ಅಂತ ನಾವು ಕೇಳೋದು ಈ ಮೊದಲನೇ ಒತ್ತಾಯ. ಜೊತೆಗೆ ಏನು ಉತ್ತರ ಕನ್ನಡದಲ್ಲಿ ಈಗ ಮೊನ್ನೆ ಹಾವೇರಿಲಿ ರೈತರು ರೋಡ್ಗೆ ಮೆಕ್ಕೆಜೋಳವನ್ನು ಸುರಿದು ಧರಣಿ ಮಾಡ್ತಾರೆ, ತಾವೆಲ್ಲ ನೋಡಿದ್ರಿ. ಅದಕ್ಕೇನು 1800 1600 ಏನು ಸೀಮಿತ ಮಾಡವ್ರೆ, ಅದನ್ನು ರದ್ದುಪಡಿಸಿ 3,000 ಕ್ವಿಂಟಲ್ಗೆ ಬೆಲೆ ನಿಗದಿ ಮಾಡಬೇಕು.
ಒಂದು ನಿಮಿಷ ಮಾಡ್ತೀನಿ, ಒಂದು ನಿಮಿಷ ಮಾಡ್ತೀನಿ.
ಜೊತೆಗೆ ಭತ್ತ ಖರೀದಿ ಕೇಂದ್ರ ಈಗಾಗಲೇ ನಮ್ಮ ಭಾಗ್ಯರಾಜಣ್ಣವ್ರು ಹೇಳ್ದಂಗೆ ಭತ್ತ ಖರೀದಿ ಕೇಂದ್ರ ಇಟ್ಟಾಡ್ತದೆ, ಭತ್ತ ಖರೀದಿ ಕೇಂದ್ರ ಆಗಿಲ್ಲ. ಈಗಾಗಲೇ ರಾಗಿ ಖರೀದಿ ಕೇಂದ್ರದಲ್ಲಿ ಸಾವಿರಾರು ಕೋಟಿ ಅವ್ಯವಹಾರಗಳು ಕೆಲವು ಅಧಿಕಾರಿಗಳು ಮಂತ್ರಿಗಳು ಸೇರಿ ಸಾಮೀಲಾಗಿ ಇಡೀ ಮೈಸೂರು ಪ್ರಾಂತ್ಯದಲ್ಲಿ ಈಗಾಗಲೇ ಹತ್ತಾರು ಕೋಟಿ ಅಧಿಕಾರಿಗಳು ಲೂಟಿ ಮಾಡವ್ರೆ. ತಮಗೆಲ್ಲ ಮುಂದಿನ ದಿನದಲ್ಲಿ ನಾನು ರೆಕಾರ್ಡ್ ಸಮೇತ ಕೊಡ್ತೀನಿ. ಜೊತೆಗೆ ಏನು ರೈತರಿಗೆ 3,300 ಕೊಡೋದು, 3,500 ಕೊಡೋದು, ಇಲ್ಲಿ 2 ಟನ್ ಮೋಸ ಮಾಡೋದು, ಒಳಗಡೆ ತೂಕ, ಅದು ದೊಡ್ಡ ವಿಚಾರ ಅಲ್ಲ. ಪ್ರತಿ ಶುಗರ್ ಫ್ಯಾಕ್ಟ್ರಿಗಳ ಹತ್ರ ಏನು APMCಗಳಿದೆ ಅಲ್ಲಿ ವೇ ಬ್ರಿಡ್ಜ್ನ ಹಾಕಬೇಕು ಅಂತೇಳಿ ನಾವು ಒತ್ತಾಯ ಮಾಡಿ ಮೊನ್ನೆ ಕಿತ್ತೂರು ಐಬಿನಲ್ಲಿ ಒಕ್ಕೂಟ ಸಭೆ ಕರೆದಿತ್ತು. ಅಲ್ಲಿ ಈ ಏನಾಗಿದೆ, ಯಾರೋ ನಮ್ಮ ಮುಖಂಡರು ಹೇಳಿದ್ರು 1,300 ರೂಪಾಯಿ ಕೊಟ್ಟು 2 ಟನ್ ನೋಡ್ಕೊಂಡ್ರೆ 7,000 ರೂಪಾಯಿ ಕಬ್ಬುಂಡೋಯ್ತು, ರೈತರಿಗೆ 300 ಏನು 4,000 ಕೊಟ್ಟರೆ ಏನು ಪ್ರಯೋಜನ ಅಂತ, ತೂಕದ ಯಂತ್ರದಲ್ಲಿ ಮೋಸ ಇದೆ ಅಂತ, ಲೋಪ ಇದೆ ಅಂತ.
ಈ ತೂಕದಲ್ಲಿ ಯಾವ ಥರ ಮೋಸ ಮಾಡ್ತವ್ರೆ ಅಂತ
ಸರ್, ತೂಕದಲ್ಲಿ ಯಾವ ಥರ ಮೋಸ ಮಾಡ್ತಾರೆ ಸರ್? ವೇ ಬ್ರಿಡ್ಜ್ನಲ್ಲಿ ಸರ್ ಪ್ರತಿ ಲೋಡಲ್ಲಿ 2 ಟನ್ 3 ಟನ್ ಹೊಡಿತಾರೆ ಫ್ಯಾಕ್ಟ್ರಿಲಿ ಅಂತ.
ಅಂದರೆ ಸಕ್ಕರೆ ಫ್ಯಾಕ್ಟ್ರಿಯವರು.
ಸಕ್ಕರೆ ಫ್ಯಾಕ್ಟ್ರಿ, ಶುಗರ್ ಫ್ಯಾಕ್ಟ್ರಿ ಈ ಕಡೆಯಿಂದ 300 ರೂಪಾಯಿ 50 ರೂಪಾಯಿ ಭಿಕ್ಷೆ ಕೊಟ್ಟು, ಸರ್ಕಾರ 50 ರೂಪಾಯಿ ಭಿಕ್ಷೆ ಕೊಟ್ಟು ಇವರು 2 ಟನ್ 2.5 ಟನ್ ಹೊಡೆದ್ಬಿಟ್ರೆ ಅಲ್ಲೇ ಮುಗಿಯುತ್ತಲ್ಲ ಸರ್. ಈಗ ಅದಕ್ಕೆ ಹೇಳೋದು ನಮ್ಮ ಭಾಗ್ಯರಾಜಣ್ಣ, ಸರ್ಕಾರಿ ಖಾಸಗಿಯವ್ರ ಕಂಪ್ನಿ ಬೂಟ್ ನೆಕ್ತದೆ ಈ ಸರ್ಕಾರ ಅಂತೇಳಿ, ಅದು ಸತ್ಯದ ಮಾತು.
ಹ್ಞೂ.
ಇಲ್ಲ. ಬಟ್ ನಾನೇನು ಹೇಳ್ತೀನಿ, ಈಗೇನು ಕಾಡಂಚಿನಲ್ಲಿ ಇವತ್ತು ಪ್ರಾಣಿಗಳು, ಈಗ ಬಡಗಲ್ಪುರದಲ್ಲಿ ಪಾಪ ನರಭಕ್ಷಕರ ಹುಲಿ ಪಾಪ ಪ್ರಾಣಹತ್ಯೆ ಆಯಿತು. ಒಂದೇ ಊರಿನಲ್ಲಿ ಮೂರ್ನಾಲ್ಕು ಪ್ರಾಣಹತ್ಯೆ ಆಯಿತು. ಒಂದು ದಿನ ಅಲ್ಲೆಲ್ಲ ದೊಡ್ಡ ದೊಡ್ಡ ಹಿರಿಯ ಹೋರಾಟಗಾರರವ್ರೆ. ಈಗ ಹಿಂದೆ ನರಸೀಪುರದಲ್ಲಿ ಒಂದ್ಸಲಿ ಹುಲಿ ಚಿರತೆ ಹೊಡೆದ್ಬಿಟ್ಟು ಒಂದು ಮಗು ತಿನ್ಕೊಂಡ್ಬಿಟ್ಟಿದ್ದಾಗ ನಮ್ಮ ಕುರುಬೂರು ಶಾಂತಕುಮಾರನ ಪಾಪ ಹುಟ್ಟು ಹೋರಾಟ ಮಾಡ್ತೀನಿ ಅಂದರು.
ಚಿರತೆ
ಪಾಪ ಅಷ್ಟಕ್ಕೆ ಹೋಯ್ತು, ಅಷ್ಟಕ್ಕೆ ಸ್ಟಾಪ್ ಮಾಡಿದ್ರು. 1 ಕೋಟಿ ಕೊಡಿಸ್ತೀನಿ ಅಂದರು, ಅಷ್ಟಕ್ಕೆ ಸ್ಟಾಪ್ ಆಯಿತು. ಇವ್ರು ಬಂದರು, ಇಲ್ಲಿ ಈ ರೆಸಾರ್ಟ್ ಕಟ್ತಾರೆ. ಸ್ವಂತ ಊರು ನಮ್ಮ ನಾಗೇಂದ್ರ ಅವರು, ಬಡಗಲಪುರ ನಾಗೇಂದ್ರ ಅವ್ರ ಊರಲ್ಲಿ, ಅದು ಸ್ವಂತ ಊರು. ಅವರು ಎಷ್ಟು ಎಷ್ಟು ಮಟ್ಟದ 31 ಜಿಲ್ಲೆ, 31 ಜಿಲ್ಲೆ, 31 ಜಿಲ್ಲೆಯಲ್ಲಿ ಒಂದು ಜಿಲ್ಲೆ ಮೈಸೂರು ಜಿಲ್ಲೆ ಬಿಟ್ಟರೆ ಇನ್ನು 30 ಜಿಲ್ಲೆಗೆಲ್ಲ ಹೋಗ್ತಾರೆ. ಚಾಮರಾಜನಗರಕ್ಕೆ ಹೋಗ್ತಾರೆ, ಫಾರೆಸ್ಟ್ ಜಮೀನು ಕೊಡಿಸ್ತೀನಿ ಅಂತ. ಉತ್ತರ ಕನ್ನಡಕ್ಕೆ ಹೋಗ್ತಾರೆ, ಶುಗರ್ ಫ್ಯಾಕ್ಟ್ರಿಗೆ ಬೆಲೆ ಕೊಡಿಸ್ತೀವಿ ಅಂತ. ಹಾವೇರಿಗೆ ಹೋಗ್ತಾರೆ, ಜೋಳದ ಬೆಲೆ ಕೊಡಿಸ್ತೀವಿ ಅಂತ. ಮಂಡ್ಯಕ್ಕೆ ಬರ್ತಾರೆ, ಮಂಡ್ಯದಲ್ಲಿ ಹೋರಾಟ ನಿಂತೋಗದೆ ಅಂತ. ನಾವೇನು ಹೇಳೋದು ಅಂದರೆ, ಮಡಿಕೇರಿಗೆ ಹೋಗ್ತಾರೆ, ಅಲ್ಲಿ ಮರ ಕಡಿಯೋರಿಗೆ ಸಪೋರ್ಟ್ ಕೊಡ್ತಾರೆ. ನಾವೇನು ಹೇಳ್ತಾ ಇದೀವಿ ಅಂದರೆ, ಸ್ವಂತ ಜಿಲ್ಲೆಯಲ್ಲಿ ಸ್ವಂತ ತಾಲೂಕಿನಲ್ಲಿ ನರಭಕ್ಷಕ ಹುಲಿ ಕಾಡು ಪ್ರಾಣಿ ಊರಿಗೆ ಬರ್ತಾಯ್ತಲ್ಲ, ನಿಮಗೆ ಸರ್ಕಾರದಲ್ಲಿ ತುಂಬ ಚೆನ್ನಾಗವ್ರೆ, ನೀವು ಹಿರಿಯ ಮುತ್ತಸ್ಸಿಗಳು ಬೇರೆ, ನೀವು ಯಾಕೆ ಇನ್ನೂ ರೆಸಾರ್ಟ್ ಬಗ್ಗೆ ಈ ಸರ್ಕಾರದ ಬಗ್ಗೆ ಮಾಡಿಲ್ವಲ್ಲ? ಈಗ ನೀವು 31 ಜಿಲ್ಲೆಗೆ ಹೋಗ್ತೀರಿ ಹೋರಾಟಕ್ಕೆ, ರಾಜ್ಯ ಅಂತಾರಾಜ್ಯಕ್ಕೆಲ್ಲ ಹೊರಡ್ತೀರಿ, ದೊಡ್ಡ ಒಟ್ಟದ ಹೋರಾಟಗಾರ ನೀವು. ಜೊತೆಗೆ ಲ್ಯಾಂಡ್ ವ್ಯಾಕ್ವಿಷನ್ ಬೇಕಾದ್ರೆ ಮಾಡ್ತೀರಿ ನೀವು, ರೈತರಿಗೆ ಭೂ ಪರಿಹಾರ ತುಂಬ ಜಾಸ್ತಿ ಕೊಡಿಸ್ತೀರಿ ನೀವು, ರೈತರು ಭೂಮಿ ಕಳ್ಕೊಂಡ ರೈತರಿಗೆ. ಆ ಸ್ವಂತ ಊರಿನಲ್ಲಿ ನೀವು ಹುಲಿ ಯಾಕೆ ಇನ್ನೂ ಹಿಡಿತಾ ಇಲ್ಲ? ಏನು ಡಿಸೆಂಬರ್ 8ನೇ ತಾರೀಕು ಚಳಿಗಾಲ ಅಧಿವೇಶನ ಶುರುವಾಗುವಂಥ ವಿಚಾರದಲ್ಲಿ ರೈತರ ಸಾಲ ಸಂಪೂರ್ಣ ಮನ್ನಾಗಬೇಕು. ಜೊತೆಗೆ ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ಬೆಲೆ ನಿಗದಿ ಆಗಬೇಕು. ಮತ್ತು ತಂಬಾಕು ಬೆಳೆಗೆ ಹೆಚ್ಚಿನ ಸೂಕ್ತವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಜೊತೆಯಾಗಿ ಈ ರಾಜ್ಯದ ತಂಬಾಕು ಬೆಳೆಗಾರರನ್ನು ಕಾಪಾಡಬೇಕು ಅಂತ ಈ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ.
ಉತ್ತಮ ಬೆಲೆ ದೊರೆಯಬೇಕು.
ಜೊತೆಗೆ ತೊಗರಿ, ಹೆಸರು, ಏನು ನಮ್ಮ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚಾಗಿ ಬೆಳೆಯುವಂಥ ಸೋಯಾಬೀನ್, ಅದಕ್ಕೂ ಕೂಡ ಬೆಂಬಲ ಬೆಲೆ ವ್ಯಕ್ತಪಡಿಸಬೇಕು.
ಜೋಳ ಖರೀದಿ ಕೇಂದ್ರ ತೆಗಿಬೇಕು ಅಂತೇಳಿ, ಮೆಕ್ಕೆಜೋಳ.
ಜೊತೆಗೆ ಮೆಕ್ಕೆಜೋಳ ಖರೀದಿ ಕೇಂದ್ರ ಕೂಡಲೇ ಈ ಸರ್ಕಾರ ಎಚ್ಚೆತ್ಕೊಂಡು ತೆಗಿಲ್ಲ ಅಂತಂದರೆ ಈ ಸರ್ಕಾರಕ್ಕೆ ಉಳಿಗಾಲ ಇಲ್ಲ.
ಹೌದು.
ರಾಜ್ಯ ಸರ್ಕಾರ ಇದೇ ಡಿಸೆಂಬರಲ್ಲಿ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನವನ್ನು ಪ್ರಾರಂಭ ಮಾಡ್ತಾ ಇದೆ. ಈ ಅಧಿವೇಶನದಲ್ಲಿ ರೈತರ ವಿವಿಧ ಬೇಡಿಕೆಗಳಾದಂತಹ ಕಬ್ಬಿಗೆ ಉತ್ತರ ದಕ್ಷಿಣ ಅಂತಕ್ಕಂಥ ಭಾಗ ಮಾಡ್ತಕ್ಕಂಥದ್ದನ್ನು ಕೈಬಿಟ್ಟು ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ದಾವಣಗೆರೆಯಿಂದ ಮೈಸೂರು ಚಾಮರಾಜನಗರ ಇರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳಿಂದ ಬೂಟ್ ನೆಕ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ರೈತರ ಅನ್ನ ತಿಂತ ಇಲ್ಲ ಸರ್ಕಾರ. ಈ ಭಾಗದಲ್ಲಿ ರೈತರಿಂದ ಮತವನ್ನು ಪಡೆದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ವಕ್ಷೇತ್ರದಲ್ಲಿ ರೈತರಿಗೆ ಅನ್ಯಾಯ ಆಗ್ತಾ ಇರೋದು. ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ನಿಜವಾಗೂ ರೈತರು ಬೆಳೆದಂಥ ಅನ್ನವನ್ನೇ ತಿಂತಾ ಇದ್ರೆ, ರೈತರ ಪರವಾಗಿ ನೀವು ನಾನು ರೈತರ ಪರವಾಗಿದ್ದೀನಿ ಅಂತಕ್ಕಂಥ ಮೊಸಳೆ ಕಣ್ಣೀರು ಹಾಕ್ತಕ್ಕಂಥದ್ದು ಏನಾದ್ರು ಸತ್ಯವಾಗಿದ್ದರೆ ಮೊದಲು ಉತ್ತರ ಮತ್ತು ದಕ್ಷಿಣ ಅಂತಕ್ಕಂಥ ಭಾವನೆಯನ್ನು ಕೈಬಿಟ್ಟು ಕೇಂದ್ರ ಸರ್ಕಾರದ FRPಯನ್ನು ನಾವು ಅನುಮೋದನೆ ಮಾಡಿಲ್ಲ ಅಂತ ಹೇಳ್ತಾರೆ ಸಿದ್ದರಾಮಯ್ಯ ಮತ್ತು ಸಕ್ಕರೆ ಸಚಿವರು. ನೀವು ಅನುಮೋದನೆ ಮಾಡಿಲ್ಲ ಅಂತ ಹೇಳಿದ ಮೇಲೆ ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಕಬ್ಬು ಬೆಳೆಗಾರರಿಗೆ ನಿಗದಿ ಮಾಡಿರ್ತಕ್ಕಂಥ 10.5%ಗೆ 3,300 ರೂಪಾಯಿ ನಿಗದಿ ಮಾಡಿದಿರಲ್ಲ ಸಿದ್ದರಾಮಯ್ಯನವರೇ, 400 ರೂಪಾಯಿನ ಕಡಿಮೆ ಮಾಡಿ ಈ ಭಾಗದ ರೈತರಿಗೆ 2,900 ರೂಪಾಯಿನ ಯಾಕೆ ಕೊಡಲಿಕ್ಕೆ ಇನ್ನೂ ಆದೇಶ ಮಾಡಲಿಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದೀರಿ? ಅಂದರೆ ಸಕ್ಕರೆ ಕಾರ್ಖಾನೆಗಳ ಜೊತೆ ನಿಮಗಿರ್ತಕ್ಕಂಥ ಬಾಂಧವ್ಯ ಮತ್ತು ಸಂಬಂಧದಿಂದಾಗಿ ಈ ರೀತಿ ಆಗಿದೆ ಅಂತೇಳಿ ನಾವು ಆರೋಪ ಮಾಡಬೇಕಾಗ್ತದೆ.
ನಮ್ಮ ಬೇಡಿಕೆ ಮೊದಲೇದಾಗಿ ಈ ಅಧಿವೇಶನೊಳಗೆ ಸರ್ಕಾರ ಘೋಷಣೆ ಮಾಡಬೇಕು, ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡ್ತೀವಿ. ಯಾಕೆ ಸರ್ಕಾರ ಸಾಲ ಮನ್ನಾ ಮಾಡ್ತಾ ಇಲ್ಲ ಅಂದ್ರೆ, ಸರ್ಕಾರ ಏನಾಗೈತೆ ಅಂದ್ರೆ, ಬ್ರಿಟಿಷ್ ದಾವ ಇತ್ತಲ್ಲ ಮಾಲಕ ಒಂದು, ಆ ಮಾಲಕ ಏನು ಮಾಡ್ಯಾನ, ಒಂದು ಗೆಜೆಟ್ ಮಾಡಿ ಬರೆದ ಗೆಸಿ ಅವ್ನ ಟೇಬಲ್ ತಳಗಡೆ, ಅವ್ನ ಕುಂಡಿ ತಳಗಡೆ ಹಾಕೇಸಿ ಒಂದು ಚೀಟಿ ಇಟ್ಟು ಹೋಗ್ಯಾನವ. ನೀ ರೈತರ ಸಾಲ ಮನ್ನಾ ಮಾಡಿ ರೈತರ ಜರ ಬೆಳೆದ್ರೆ ನಿನ್ನ ಸರ್ಕಾರ ಎಂದು ನಿಮ್ಮ ಸರ್ಕಾರ ಕುರ್ಚಿ ಮೇಲೆ ಕುಂಡ್ರಲಾಕ ಆಗಂಗಿಲ್ಲ. ಸರ್ಕಾರ ಸಾಲ ಮನ್ನಾ ಮಾಡೋದು ನಮ್ಗೆ ಜರೂರತ್ ಇದ್ದಿದ್ದಿಲ್ಲ. ಇವತ್ತು ಒಂದು DAP ಒಂದು ಕ್ವಿಂಟಲ್ ತಗೋಬೇಕಂದ್ರೆ 1400 ರೂಪಾಯಿ 50 ಪರ್ ಕೆಜಿ ಐತಿ.
ಡಿಸೆಂಬರ್ 12ನೇ ತಾರೀಕು 31 ಜಿಲ್ಲೆಯ 20 ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ವಿಧಾನಸೌಧೆಯನ್ನು ಒಂದು ನಾವು ಪ್ರತಿಭಟನೆ ಜೊತೆ ಜೊತೆಲಿ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಆ ವೇದಿಕೆಗೆ ಮಾನ್ಯ ಮುಖ್ಯಮಂತ್ರಿಗಳು ಬರಬೇಕಂತೇಳಿ ನಾವು ಅವರಿಗೆ DC ಅವರಿಗೆ ಮನವಿ ಕೊಟ್ಟಿದ್ದೇವೆ. ಮತ್ತು ನಮ್ಮ ರೈತ ಕುಲ ವಿವಿಧ ಬೆಳೆಗಳನ್ನು, ವಿವಿಧ ಧಾನ್ಯಗಳನ್ನು, ಕಾಳು ಮೆಣಸುಗಳನ್ನು ಮಿನಿಮಮ್ 500ರಿಂದ 600 ತರಹದ ಬೆಳೆ ಬೆಳೆದಕ್ಕೆ ದೇಶ ಕೊಡ್ತಕ್ಕಂಥ ರೈತರು ನಾವು. ಮೊದಲನೇದು ಪ್ರಮುಖ ಬೆಳೆ ಹಿಡ್ಕೊಂಡು ಕಡೆ ಕಟ್ಟೆ ಬೆಳೆವರೆಗೆ ಎಲ್ಲ ಬಂದಿದ್ರ ದೇಶದಾಗ, ಹಂಗೆ ರಾಜ್ಯದಾಗ ಆ ಎಲ್ಲ ಬೆಳೆಗಾರರು ಈ ಹೋರಾಟಕ್ಕೆ ಬರಬೇಕು. ಆ ಜಿಲ್ಲೆಯಿಂದ ತಮ್ಮ ತಮ್ಮ ಬೇಡಿಕೆಗಳನ್ನು ತಮ್ಮ ಲೆಟರ್ ಫಾರ್ಮಲ್ಲಿ ಇಟ್ಕೊಂಡು ಕಿಶಿಂದ ಅವರು
ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಗಳಿಗೆ, ರೈತ ವಿರೋಧಿ ಆಡಳಿತಕ್ಕೆ, ಭ್ರಷ್ಟ.
ಆಡಳಿತಕ್ಕೆ, ಸರ್ಕಾರಕ್ಕೆ ಬೇಕೇ ಬೇಕು.
ಪ್ರಜಾಪ್ರಭುತ್ವದಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ರೈತನ ಹತ್ತಿಕ್ಕುವಂಥ ಕೆಲಸ ಆಗ್ತಾ ಇದೆ. ಈಗೇನು ನಾಳೆ ಡಿಸೆಂಬರ್ 8ನೇ ತಾರೀಕು ಚಳಿಗಾಲ ಅಧಿವೇಶನಕ್ಕೆ ಸುಮಾರು 31 ಜಿಲ್ಲೆಗಳಿಂದ ಮತ್ತು 240 ತಾಲೂಕುಗಳಿಂದ ಎಲ್ಲ ರೈತ ಸಂಘದ ಬಣಗಳಿಂದ ಸುಮಾರು 20ಕ್ಕೂ ಹೆಚ್ಚು ರಾಜ್ಯಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಇವತ್ತು ಪ್ರಮುಖ ಬೆಳೆಗಳಿಗೆ ಸೂಕ್ತವಾದ ಬೆಲೆ ಮತ್ತು ರೈತರಿಗೆ ಆಗ್ತಕ್ಕಂಥ ಅನ್ಯಾಯ ಮತ್ತು ಇವತ್ತೇನು ಪ್ರಾಣಿ ಹಾವಳಿಯಿಂದ ಇವತ್ತು ತುತ್ತಾಗಿರ್ತಕ್ಕಂಥ ಕುಟುಂಬಗಳಿಗೆ ಸುಮಾರು ಚಳಿಗಾಲ ಅಧಿವೇಶನಕ್ಕೆ 1 ಲಕ್ಷ ಜನ ಇವತ್ತು ನಾವು ಹೋಗಿ ಸರ್ಕಾರ ಒತ್ತಾಯ ಮಾಡೋದ್ರ ಜೊತೆಗೆ ಇವತ್ತು ಸುವರ್ಣಸೌಧಕ್ಕೆ ಮುತ್ತಿಗೆಯನ್ನು ಇಟ್ಕೊಂಡಿದ್ದೀವಿ.
ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕರ್ನಾಟಕ ರೈತ ಸಂಘ ಎಲ್ಲರೂ ಸಹ ರೈತ ಸಂಘದವರು ಸೇರಿ ಇವತ್ತು ಮೈಸೂರಿನಲ್ಲಿ ಸಭೆ ನಡೆಸಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಸರ್ಕಾರ ನಾವು ಎಷ್ಟೇ ರಾಜ್ಯಾಧ್ಯಕ್ಷರುಗಳು ಎಷ್ಟೇ ಮನವಿ ಸಲ್ಲಿಸಿದ್ರು ಒಂದೇ ಒಂದು ಮನವಿಯನ್ನು ಸ್ವೀಕರಿಸ್ತಾನೆ ಅದನ್ನು ತಗೊಂಡೋಗಿ ಬುಟ್ಟಿಗೆ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದೆ. ಇದನ್ನು ಎಚ್ಚೆತ್ತುಕೊಂಡು ಈ ಸರಿ ಚಳಿಗಾಲ ಅಧಿವೇಶನದಲ್ಲಿ ರೈತರು ಯಥೇಚ್ಛವಾಗಿ ಸೇರಿ ಬೃಹತ್ ಹೋರಾಟವನ್ನು ಮಾಡಿ ನಮ್ಮ ಬೇಡಿಕೆ ಈಡೇರಿಸ್ತಾ ಇದ್ರೆ ಈ ಸಲ ನಾವು ಆ ಜಾಗ ಬಿಟ್ಟು ಕದ್ದದಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ.
ದಿವಸ ಕರ್ನಾಟಕ ರಾಜ್ಯದಲ್ಲಿ ವಾಣಿಜ್ಯ ಬೆಳೆಯಾದ ನಮ್ಮ ಕಬ್ಬಿನ ಬೆಲೆಗೋಸ್ಕರ ಉತ್ತರ ಕರ್ನಾಟಕದಲ್ಲಿ ತುಂಬ ಒಂದು ಲಕ್ಷಾಂತರ ಜನಗಳು ಕೂಡಿಕೊಂಡು ನಾವು ಸರ್ಕಾರಕ್ಕೆ ವ್ಯವಸ್ಥಿತವಾಗಿ ಒಂದು ಪ್ರೇರಣೆ ಒಂದು ಎಚ್ಚರಿಕೆಯನ್ನು ಕೊಟ್ಟರು ಸಹಿತ 3500 ನಮ್ಮ ರೈತರ ಬೇಡಿಕೆ ಇತ್ತು.
ಮಾತಾಡಿ ಸರ್.
ಅದರಲ್ಲಿ 3000ರಿಂದ 3300 ಕೊಡ್ತೇವೆ ಅಂತ ಹೇಳಿ ಕೆಲಸ ನಮಗೆ ಇನ್ನೂ ಅದನ್ನು ತತ್ವಿಕವಾಗಿ ಅದನ್ನು ನಮ್ಮ ವ್ಯವಸ್ಥಿತವಾಗಿ ನಮಗೆ ಡಿಕ್ಲೇರ್ ಮಾಡಿಲ್ಲ. ನಮ್ಮ ರೈತ ಮುಖಂಡರು, ನಾವು ನಮ್ಮ ರೈತ ಸಿಬ್ಬಂದಿಯವರು ಇದರ ಮುಖಾಂತರ ನಾವು ಕೇಳ್ಕೊತೇವೆ, ನಮ್ಮ ಕಬ್ಬಿನ ಬೆಲೆಗೆ 3500 ಕೊಡಬೇಕು.